ವೀಕ್ಷಕರೇ, ತುಮಕೂರು ವಿವಿಯ ಕಲಾ ಕಾಲೇಜು ವಾಣಿಜ್ಯ ಮತ್ತು ನಿರ್ವಹಣಾ ಶಾಸ್ತ್ರ ವಿಭಾಗದ ವತಿಯಿಂದ ಸಂಕಲ್ಪ 2024ರ ಕಾರ್ಯಕ್ರಮಕ್ಕೆ ನಟ ದುನಿಯಾ ವಿಜಯ್ ಆಗಸ್ಟ್ 2ರ ಶುಕ್ರವಾರದಂದು ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದಿದ್ರು. ದುನಿಯಾ ವಿಜಯ್ ನಟಿಸಿ ನಿರ್ದೇಶನ ಮಾಡಿರುವ ಭೀಮಾ ಸಿನಿಮಾ ಬಿಡುಗಡೆಗೆ ಸಿದ್ಧವಾಗಿದ್ದು, ವಿವಿ ಆವರಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಭರ್ಜರಿ ಡೈಲಾಗ್ ಹೊಡೆದ್ರು. ಜೊತೆಗೆ ವಿದ್ಯಾರ್ಥಿಗಳು ಹಾಗೂ ಉಪನ್ಯಾಸಕರ ಜೊತೆ ಕೂಡ ಸ್ಟೆಪ್ ಹಾಕಿ ವೇದಿಕೆ ಬಳಿ ನೆರೆದಿದ್ದ ವಿದ್ಯಾರ್ಥಿಗಳಿಗೆ ಕಿಕ್ ಕೊಟ್ಟರು. ದುನಿಯಾ ವಿಜಯ್ ನೀಡಿದ ಮನರಂಜನೆಯ ಒಂದೊಂದೇ ತುಣುಕನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದೇನು ಅನ್ನೋದನ್ನ ನೋಡೋಣ ಬನ್ನಿ. ವೇದಿಕೆ ಬಳಿಗೆ ಕಾರಲ್ಲಿ ಅದ್ದೂರಿಯಾಗಿ ಇನ್ವೈಟ್ ಮಾಡಿಕೊಂಡ ಕರಿಚಿರತೆಯ ಅಭಿಮಾನಿಗಳು ಹಾಗೂ ವಿದ್ಯಾರ್ಥಿಗಳು.
ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳು ದಯವಿಟ್ಟು ಸಹಕರಿಸಬೇಕು, ಕುಳಿತುಕೊಳ್ಬೇಕು. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಎಲ್ಲ ವಿದ್ಯಾರ್ಥಿಗಳಲ್ಲಿ ಹಾಗೂ
ವೇದಿಕೆ ಮುಂಭಾಗದಲ್ಲಿ ವಿದ್ಯಾರ್ಥಿಗಳ ಕ್ರೌಡ್ ಹೆಚ್ಚಾಗಿತ್ತು.
ತಮಗೆ ನಿಗದಿಪಡಿಸುವಂತಹ ಆಸನದಲ್ಲಿ ಕುಳಿತುಕೊಳ್ಬೇಕು. ಅಭಿಮಾನಿಗಳು ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ವೇದಿಕೆಯಿಂದ ಈ ಕೂಡಲೇ ತೆರವು ಆಗ್ಬೇಕು.
He is a dream man and a visionary man in our college, who is a friendly man, known for him. He is none other than our B. Kariyanna sir, who is a very multi-talented personality. So I take this opportunity to welcome Paramashivaya sir.
ವಿದ್ಯಾರ್ಥಿಗಳನ್ನು ನಿಯಂತ್ರಿಸಲು ಪೊಲೀಸರ ಹರಸಾಹಸ.
ಕೂತ್ಕೋ ಕೂತ್ಕೋ,
ದಯವಿಟ್ಟು ಎಲ್ಲರೂ ಸಹಕರಿಸಿ.
ಕಳ್ಳಿ ಸ್ವಲ್ಪ ಕಳಿಸಿ ಆ ಕಡೆಗೆ. ಹೊಡಿಬೇಡಿ ಸಾರ್, ಮಕ್ಕಳು.
ಗಲಾಟೆ ಮಾಡ್ತಾ ಇರ್ತಾರೆ, ಅಲ್ಲಿವರೆಗೂ ಕಾರ್ಯಕ್ರಮವನ್ನ ನಡ್ಸಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ಕೇಳ್ಕೊಳ್ತೇನೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ದಯವಿಟ್ಟು ವಿದ್ಯಾರ್ಥಿ ಮಿತ್ರರು ವೇದಿಕೆಯ ಕಾರ್ಯಕ್ರಮ ನಡೆಯಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಜೈ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು ಇದೇ ಎಸ್ ಎಲ್ಲ ನನ್ನ ಪ್ರೀತಿಯ ಸಹೋದ್ಯೋಗಿ ಸಹೃದಯ ವಿದ್ಯಾರ್ಥಿಗಳಲ್ಲಿ ಈ ಎಲ್ಲ ಅತಿಥಿಗಳನ್ನ ಔಪಚಾರಿಕವಾಗಿ ವೇದಿಕೆಗೆ
ಸಖತ್ ಸ್ಟೆಪ್ ಹಾಕಿದ ವಿಧೇಯತೆ ಮೆರೆದ ದುನಿಯಾ.
ಎದ್ದು ನಿಂತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಜೋರಾದ ಚಪ್ಪಾಳೆಯ ಮೂಲಕ ಕರೆಗಳನ್ನ ಕೊಡ್ಬೇಕಂತ ಈ ಮೂಲಕ ಎಲ್ಲ ವಿದ್ಯಾರ್ಥಿ ಸಹೃದಯಿಗಳಲ್ಲಿ ಕೇಳ್ಕೊಳ್ತೇನೆ. ಜೋರಾದ ಚಪ್ಪಾಳೆಯನ್ನ ಕೊಡ್ಬೇಕು ಎಲ್ಲ ವಿದ್ಯಾರ್ಥಿಗಳು. ಬೆಳಕನ್ನ ಹಚ್ಚುವುದರ ಮೂಲಕ ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾರ್ಥಿಗಳು ವೇದಿಕೆಯಿಂದ ತೆರವು ಮಾಡಿ ಶಿಸ್ತು ಮತ್ತು ಸಂಯಮವನ್ನು.
ಕಾರ್ಯಕ್ರಮದಲ್ಲಿ ವಿವಿ ಕುಲಪತಿ ವೆಂಕಟೇಶ್ವರಲು ಮಾತು.
ಕಷ್ಟಪಟ್ಟ ಮೇಲೆ ಬಂದವರು. ದುನಿಯಾ ವಿಜಯ್ ಹೆಸರು Vijay. Actually Duniya first picture ಬಂದ ಮೇಲೆ ಅವ್ರ ಹೆಸರು ದುನಿಯಾ ವಿಜಯ್ ಆಯಿತು ಅಲ್ವಾ? ಸೊ ನಿಮ್ಮ ಪ್ರತಿ ವಿದ್ಯಾರ್ಥಿ ಹೆಸರು ಹಿಂದೆ ಇನ್ನೊಂದು ಬರ್ಬೇಕು, ಹೆಸರು ನಿಮ್ಮ ಊರಾರು ಬರಬೇಕು ಅಥವಾ ನಿಮ್ಮ ಸಾಧನೆ ಬರಬೇಕು. ಹಾಗಾಗಿ ದುನಿಯಾ ವಿಜಯ್ ಅವರು ಎಷ್ಟು ಕಷ್ಟಪಟ್ಟು ಸಕ್ಸಸ್ ಆಗಿದ್ದಾರೆ ಅಂತ ಹೇಳಿದ್ರೆ, ಒಂದು ರೂಮಲ್ಲಿ ಇಬ್ಬರು ಸ್ಟಾರ್, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ದುನಿಯಾ ವಿಜಯ್ ಅವರು ಗಾಂಧಿನಗರದಲ್ಲಿ ನಾನು ನೋಡಿದಾಗೆ, ನಾನು ಕೇಳಿದಾಗೆ ಕಷ್ಟಪಟ್ಟು ಒಂದೊಂದು ಪಿಕ್ಚರ್ ಬರಬೇಕಂದ್ರೆ ಯಾರು ತಗೊಳ್ತಿರ್ಲಿಲ್ಲ, ಒಂದೊಂದು ಸಾರಿ ಊಟ ಮಾಡ್ತಿರ್ಲಿಲ್ಲ.
ವೇದಿಕೆ ಮುಂಭಾಗ ತೆರಳಿ ಸ್ಟೆಪ್ ಹಾಕಿದ ಕರಿಚಿರತೆ.
This is not a Christmas song. This is not a Christmas. This is not a Christmas song. The Christmas tree's on fire. Santa's holding the lighter. My parents are both liars. I got gifts but one subscribers. Thanks for the candy basket. Oh, got another jacket. My stocking's filled with acid. Am I dreaming? What just happened? This is not a Christmas. This is not a Christmas song. This is not a Christmas. This is not a Christmas song. This is not a Christmas. This is not a Christmas song. This is not a Christmas. This is Not a Christmas song. My neighbors compete to see who can put up more blinding lights. The kids all wish away the month 'cause they want presents in sight. This year had me so mad. I've been bad, got coal that is sitting under my tree. I think that my Christmas has died. This is
ವೇದಿಕೆ ಮೇಲೆ ವಿದ್ಯಾರ್ಥಿಗಳಿಗೆ ಆಹ್ವಾನ, ಎಡವಿ ಬಿದ್ದ ಪ್ಯಾದೆ.
ಇನ್ನೂ ಒಬ್ರು ಬರ್ಬೋದು, ಇನ್ನೂ ಒಬ್ರು ಬರ್ಬೋದು.
A4.
ನಾನು ಕೇಳಿದ ಸಿನಿಮಾ ರಿಲೀಸ್ ಯಾವಾಗ ಗೊತ್ತಾ? ರಕ್ಷಿತಾ BA4. Cinema ಯಾವಾಗ ರಿಲೀಸ್ ಗೊತ್ತಾ?
August 9. August 9.
S, ಏನು ಓದ್ತಿದ್ರಿ?
First year.
Very good. ಯಾವ ಊರು? ತುಮಕೂರು. ಸಿಲ್ಬೆಟ್ಟ. ನಂತರ ಬೆಟ್ಟ ಗುಡ್ಡ ನೀನು. ನಿನ್ನೂ ಕೇಳ್ತೀನಮ್ಮ, ನೀನ್ ಯಾವ ಊರು?
Shira.
Sira. ಓ, ಸೂಪರ್. ಬಾ. ನಿಂದ ಯಾವ ಊರು? ತುಮಕೂರು. ಗೊಲ್ಲಹಳ್ಳಿ. ಓಕೆ, ನಿಂದು ಗೊಲ್ಲಹಳ್ಳಿ, ನಂದು ಕುಂಬಾರನಹಳ್ಳಿ. ಆಯ್ತು, ಖಂಡಿತವಾಗ್ಲೂ ಆಡೋಣ, ನಾವೆಲ್ಲ ಡ್ಯಾನ್ಸ್ ಆಡೋಣ, ಡೆಫಿನೆಟ್ ಆಗಿ ಆಡೋಣ. ಈಗ ಎಷ್ಟು ಜನ ಇದ್ದೀರಾ ಹೆಣ್ಮಕ್ಳಲ್ಲಿ? 1 2 3 4 5 6 7 8 9 10 12 ಜನ ಗಂಡು ಮಕ್ಕಳು ಬಂದ್ರಪ್ಪ.
ದಯವಿಟ್ಟು ಎಲ್ಲ ಅಭಿಮಾನಿಗಳು ಸಹಕರಿಸಬೇಕು. ಯಾರು ವೇದಿಕೆ ಮೇಲ್ಭಾಗ ಬರಬಾರ್ದು.
ಹಾ ಸರಿ, ನಾನೇನು ಮಾಡೋಕ್ಕಾಗಲ್ಲ. ನೋಡಿದ್ರ ನೀವು ಮಾಡಿದ ತೀಟೆ ಕಳಿಸ್ಬಿಡಕ್ ಬಂಗಾರೆ. ಬಾಯ್ ಕಡೆಗೆ, ಬಾಯ್ ಕಡೆ ಬಾ, ಬಾಯ್ ಕಡೆ ಬಾ. ಇದೇ ಕಾಲೇಜಮ್ಮ, ಬಾ ಹಿಂದೆ ಬಾ.
ದಯವಿಟ್ಟು ಅಭಿಮಾನಿಗಳು ವೇದಿಕೆ ಮೇಲೆ
ಯಾರು ನಮ್ಮ ಕಾಲೇಜ್ ಹುಡುಗರು? ಈ ಕಡೆ ಬಾಕಂದ, ಆ ಕಡೆ ಬಾಕಂದ. Okay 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 okay.
ಒಂದು ಮನವಿ, ದಯವಿಟ್ಟು ಈ ಏನು ಮೈಕ್ ರಿಲೇ ಕಟ್ಟ.
ಓ ಲಾಕಾದೆ ನೋಡ್ರ, ಯಾವ ಸಾಂಗ್ ಹಿಡ್ದಾಕಿದ್ದೀರ ನೀವು? ನಿಮ್ಗೆ ಯಾವ್ದು ಇಷ್ಟ?
Don't worry baby Chinnamma.
Super. ನಿಮ್ಗೆ ಯಾವ್ದು ಇಷ್ಟಪ್ಪ?
Don't worry baby Chinnamma.
Thank you ಮಾ. ನಿಮ್ಗೆ ಯಾವ್ದು ಇಷ್ಟ?
Chinnamma. Same sir. Side side
ಅದು ಜಂಗ್ಲಿ ಸಿನಿಮಾದಮ್ಮ. ಭೀಮಾ ಸಿನಿಮಾ ಯಾವ ಸಾಂಗ್ ಇಷ್ಟ ಆಯ್ತು? Bad boys.
Don't worry. ಈ ಕಡೆ ನಮ್ ಸೂಟ್ ಹಾಕೊಂಡಿರೋ ಮಕ್ಕಳು ಶರ್ಟ್ ಪ್ಯಾಂಟಿನಲ್ಲಿ ಒಂದೆರಡು ಬಟನ್ ಇಲ್ಲ, ಕಾಲರ್ ಮಾತ್ರ ಮೇಲೆ ಮುಂದು. ಈಗ ನೀವು ನನ್ನ ಜೊತೆ ಡ್ಯಾನ್ಸ್ ಮಾಡಬೇಕು. ಸ್ವಲ್ಪ ದಾರಿ ಬಿಡಿ.
Christmas, this is not a Christmas song. My neighbors compete to see who can put up more blinding lights. The kids all wish away the month 'cause they want presents in sight. This year had me so mad. I've been bad, got coal that is sitting under my tree. I think that my Christmas has died. This is not a Christmas, this is not a Christmas song. This is not a Christmas, this is not a Christmas song. This is not a Christmas, this is not a Christmas song. This is not a Christmas, this
Thank you, thank you very much.
ನನ್ನಂತ ಕೆಟ್ಟ ನನ್ನ ಮಕ್ಕಳು ಓದಿರಲ್ಲ.
ಕಾಲೇಜ್ ಬಿಟ್ಟು ಮುಂದಕ್ಕೆ ಹೋದಾಗ ಗೊತ್ತಾಗತ್ತೆ, ತಾಯಿ ತಂದೆಗಿನ್ನ ಹೆಚ್ಚಾಗಿ ಅವ್ರು ನಿಂತು ನನ್ನ ವಿದ್ಯಾರ್ಥಿ ನನ್ನ ವಿದ್ಯಾರ್ಥಿ ಅಂತ ಎದೆಯಲ್ಲಿ ಇಟ್ಕೊಂಡು ಓದ್ಸಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆದ್ರೆ ನನ್ನಂತ ಒಂದು ಕೆಲವರು ಕೆಟ್ಟ ಕೆಟ್ಟ ಮಕ್ಕಳು ಓದಿರಲ್ಲ. ಅವರು ಮತ್ತೆ ತಾಯಿ ತಂದೆ ಸ್ಥಾನ, ಗುರು ಅನ್ನೋದು ತಾಯಿ ತಂದೆಗೆ ಮೀರಿದ್ದು ಅಂತ ನಾವು ಜೀವನದಲ್ಲಿ ಮುಂದಕ್ಕೆ ಹೋದ್ಮೇಲೆ ಗೊತ್ತಾಗುತ್ತೆ. ಹಂಗಾಗಿ ಇವತ್ತು ಇಲ್ಲಿನ ಒಂದು ವಿದ್ಯಾರ್ಥಿಗಳ ಸಮೂಹ ನೋಡಿ, ನಿಮ್ಮೆಲ್ಲ ಶಿಸ್ತು ನೋಡಿ ಭಾರಿ ಖುಷಿ ಆಯಿತು. ವೆಂಕಟೇಶ್ವರರು ಅವರು ಕುಲಪತಿಗಳು, ಒಂದು ಎಲ್ಲ 300-400 ಜನ ಸ್ಟೂಡೆಂಟ್ಸ್ಗೆ ಬಿಸಿ ಊಟನ ಕೊಡ್ತಾ ಇದ್ದಾರೆ ಅನ್ನೋ ಕೇಳ್ಪಟ್ಟು ಭಾರಿ ಖುಷಿ ಆಯಿತು. ನಂದಾ ಜಮ್ ಜಮ್ ಕುಲ ಸಚಿವರು ಈಗ ಹೋದರು, ಅವರ KAS ಅಧಿಕಾರಿಗಳು, ಅವ್ರಿಗೂ ಕೂಡ ನಾನು ವಂದನೆ ಸಲ್ಲಿಸ್ತೀನಿ. ಪ್ರಸನ್ನ ಕುಮಾರ್ ಕೆ ಕುಲ ಸಚಿವರು
NCC ವಿದ್ಯಾರ್ಥಿಗಳನ್ನು ವೇದಿಕೆಗೆ ಬರಮಾಡಿಕೊಂಡ ವಿಜಯ್.
ನಿಂತಿದ್ದಲ್ಲಿ ಯಾರು ಸಹಾಯ ಮಾಡಿಲ್ಲ, ತಳ್ಬಿಟ್ರು. ಆ ಕತ್ತಿ ಹಿಡ್ಕೊಂಡು ಒಂದು ಹೆಣ್ಮಗು ನಿಂತಿತ್ತಲ್ಲಮ್ಮ ಅಲ್ಲಿ, NCC cadre
ದಯವಿಟ್ಟು ಅವರಿಗೆ ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡಿ. NCC cadet ಅವರಿಗೆ ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡಿ.
ಸಪೋರ್ಟ್ ಮಾಡ್ತಾರಂತ ಒಬ್ಬ ನೆಚ್ಚಿನ ಗೆಳೆಯ ಬಂದ್ರ NCC cadre ಎಲ್ಲೋದ್ರು ಕರಿಯಮ್ಮ, ಎಲ್ಲಿದ್ರು ವೇದಿಕೆ ಮೇಲೆ ಬರಕ್ಕೆ, ಏಯ್ ದಾರಿ ಮಾಡ್ಕೊಡ ಕಡೆ ಬನ್ನಿ ಬಾಮ, NCC cadre ಎಲ್ಲ ಬನ್ನಿಮ್ಮ, ಬನ್ನಿ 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 ಬನ್ನಿ, ಪ್ಲೀಸ್ ಕಮ್ ಬಾಮ, ಬಾ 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 ಬಾ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಆ ಕತ್ತಿಯನ್ನು ಹಿಡ್ಕೊಂಡು ಹುಡುಗಿ ನಿಂತಿದ್ದಲ್ಲ ಎಲ್ಲಿ ಪಾಪ? ನೀ ತಾನೇ ಕತ್ತಿ ಹಿಡ್ಕೊಂಡು ನಿಂತಿದ್ದು, ನೀನು ತಳ್ಳಿಬಿಟ್ರು ನಾನು ನೋಡಿದೆ. ನಿಮ್ಗೆಲ್ಲರಿಗೂ ನನ್ನ ಕಡೆ ಒಂದು ಸಲ್ಯೂಟ್. ಶಿಸ್ತಿನ ಪಾತಾಳಕ್ಕೆ ಕರ್ಕೊಂಡೋಗಿ ಮುಂದೆ ಕೆತ್ಕೊಂಡು ಬರ್ತಾರೆ ಅಂತ ಯಾವಾಗ್ಲೂ ಅದ್ರಲ್ಲಿ ಒಂದು ಬೆರಳೆಣಿಕೆ ಜನ ಅಷ್ಟು ಮಾತ್ರ ಇರ್ತೀವಿ, ಒಂದು ನಾಲ್ಕೈದು ಜನ. ನಾನು ನೋಡಿದೆ ಪಾಪ ರಿಸೀವ್ ಮಾಡ್ಕೊಳ್ಳೋಕೆ ಎಷ್ಟು ಶ್ರದ್ಧೆಯಿಂದ ನಿಂತಿದ್ರು, ಆಗ್ಲಿಲ್ಲ ಅಲ್ಲಿ. ಹಂಗಾಗಿ ಕ್ಷಮೆ ಇರ್ಲಿ ನಿಮ್ಮೆಲ್ಲರಿಗೂ. NCC ನನ್ಗೆ ಭಾರಿ ಗೌರವ ಇದೆ NCC ಅಂತ. ಯಾಕಂದ್ರೆ ನಮ್ಮನ್ನು NCC ಸೇರಿಸ್ಕೊಂಡಿಲ್ಲ, ತೀಟೆ ನನ್ನ ಮಗ ನಾನು ಅಂತ ಕಾಲೇಜಲ್ಲಿ. ನಿಮ್ಮ ಏನ್ ಹೆಸರು ನಿಂದು? ವೇದ, ವೆರಿ ಗುಡ್. ನಿನ್ನ ಹೆಸರು?
Kiran, Karthik, Harshavardhan,
ನಿನ್ನ ಹೆಸರು? Harshavardhan, Nikhita, Sanjay ND, Sinchana K, God bless you, ಒಳ್ಳೇದಾಗ್ಲಿ.
Sanjay ND, Sanjay ND,
ಎಸ್ ಮಾ. ಹರ್ಷಿತಾ MS. ನೀನು MS ಓದ್ಬೇಕು, ಬೇರೆ ಓದಂಗಿಲ್ಲ. ನೀನ್ ವಿಷಯಲ್ಲೇ MS ಇದೆ, ಅದನ್ನ ಮಾಡ್ಕೊಳ್ಳಿ. ಇನ್ಮೇಲೆ MS ಅಂತಿದ್ರೆ MS ಓದ್ಬೇಕು, ಅದು ನಿಮ್ಮ ರೋಷ ಛಲ ಅಂದ್ರೆ. ಈಗ ಬರೀ ಹೆಣ್ಮಕ್ಳು ಒಂದು ಪ್ರಶ್ನೆ ಕೇಳ್ತೀನಿ, ಹೆಣ್ಮಕ್ಳು ಮಾತ್ರ ಉತ್ತರ ಕೊಡ್ಬೇಕು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಹೆಣ್ಮಕ್ಳ ಪ್ರಶ್ನೆ. Thank you very much. Bheema cinema ಯಾವತ್ತು ರಿಲೀಸ್ ಗೊತ್ತಾಗಿದ್ಯಾ? ನನ್ ಗಂಡ್ಮಕ್ಳು ಕೇಳದ್ನ ಬಿಡಿ, ಯಾವಪ್ಪ? ಆಯ್ತು, ಒಂದಿಬ್ಬರು ಸ್ಟೇಜ್ ಮೇಲೆ ಬನ್ನಿ.
ವಿಜಯ್ ನೋಡಿ ಇನ್ಸ್ಪೈರ್, ಉಪನ್ಯಾಸಕನಲ್ಲಿ ಸಂಚಲನ ಹಾಡು.
ಬನ್ನಿ
ನೀನೆಂದರೆ ನನ್ನೊಳಗೆ ನಾ ಬರೆಯದ ಕವಿತೆಗಳ ನೀನೇ ಒಂದು ಸಂಕಲನ.
ಸಾರು ಅಲ್ವಾ ಸರ್? ನೋಡಿದ್ರ ಹೆಂಗಿರ್ತಾ ನಾನು? ಸಾರಿಗೆ ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ. ಹಲೋ, ನನ್ನ ಫೇಮಸ್, ನನಗೂ ಇಷ್ಟವಾಗಿ.
ನಾವು ಕಪ್ಪು, ಆದರೆ ಕಳ್ಳರಲ್ಲ.
ಏನ್ ಮಾಡೋಣ, ಅದು ನಮ್ ಪ್ರಾಬ್ಲಮ್ ಅಲ್ಲ, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಬ್ಲಮ್.
ಪಾಪ ನಮ್ಮಮ್ಮ ಬಸ್ರಿನ ಬೈಕೆ ಅಂತ ಕಲ್ಲಿದ್ದನ್ನ ತಿಂದು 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 ನಾವು ಕಪ್ಪು ಬಿಟ್ಬಿಟ್ಟಿದೀವಿ. ನಿಮ್ಮನೇಲಿ ನಿಮ್ಮಮ್ಮಗೆ ಎಲ್ಲ ಸೌಲಭ್ಯ ಇತ್ತು ಅಂತ ಪಾಸ್ ಕ್ರೀಮ್ ಹಂಗೆ ಮಕ್ಕಳಿಗೆ ಅದೇ ಫುಲ್ ಹಾಕ್ಬಿಟ್ಟಿದ್ದಾರೆ. ನೀವು ಬೆಳ್ಳಿ ಹುಟ್ಟಿದ್ದೀರಾ, ನಾನು ಕರ್ರಿಗೆ ಹುಟ್ಟಿದ್ದೀನಿ. ಏನ್ ಮಾಡೋಣ, ತುಮಕೂರಲ್ಲಿರೋ ನಾವು ಮಕ್ಕಳೆಲ್ಲ ಕರ್ರಿಗೆ ಇರೋದು, ಬಟ್ ನಾವು ಯಾರು ಕಳ್ಳರಲ್ಲ.
ಕಾಮರ್ಸ್ ಡಿಪಾರ್ಟ್ಮೆಂಟ್ ಉಪನ್ಯಾಸಕರ ಜೊತೆ ಸಖತ್ ಸ್ಟೆಪ್ಸ್.
ಇನ್ನೊಂದು ವಿಶೇಷ ಕಾರ್ಯಕ್ರಮ ಇದೆ. ಅದೇನು ಅಂದ್ರೆ ಲೆಕ್ಚರರ್ ಜೊತೆ ಡ್ಯಾನ್ಸ್ ಮಾಡೋಣ ಅಂತ.
When I was just a boy, Christmas brought so much joy. Couldn't wait for the presents and laughter. I couldn't sleep late at night, looking for Santa with lights. Those are the memories I still remember. Then I became a man, lost sight of who I am, but right in front of me was the answer. 'Cause on Christmas I feel joy, and I turn back to a boy. The answer is to stay young forever.
ಒಟ್ಟಾರೆ ಹೇಳೋದಾದ್ರೆ, ಕಾರ್ಯಕ್ರಮಕ್ಕೆ ಬಂದಿದ್ದ ದುನಿಯಾ ವಿಜಯ್ ವಿದ್ಯಾರ್ಥಿಗಳಿಗೆ ತನ್ನ ಸಿನಿಮಾದ songs Don't Worry Chinnamma, Bad Boys and Psych Psych ಹಾಡುಗಳು ಈಗಾಗಲೇ ವೈರಲ್ ಆಗಿದ್ದು, ಈ ಹಾಡುಗಳು ಹಾಗೂ ಡೈಲಾಗ್ಸ್ ಮೂಲಕ ಮಸ್ತ್ ಮನರಂಜನೆ ನೀಡೋದ್ರ ಜೊತೆಗೆ ಭೀಮಾ ಸಿನಿಮಾದ ಪ್ರಮೋಷನ್ ಮಾಡಿ ವೇದಿಕೆ ಮೇಲೆ ಧೂಳೆಬ್ಬಿಸಿದಂತೂ ನಿಜ. Bureau report, Belagere news.